ಕೈ ಕತ್ತರ್ಸಕ್ಕೆ 25,000, ಕಾಲು ಕತ್ತರ್ಸೋದಕ್ಕೆ 50,000. ಅಯ್ಯಯ್ಯೋ, ಇದು ನಮಗೆ ಬೇಡ.
ಯೋ, ಏನಯ್ಯ ನಿನ್ ಪಾಡಿಗೆ ನೀನ್ ಬಂದು ನಿನ್ ಪಾಡಿಗೆ ನೀನು ಹೋಗ್ತಾ ಇದೀಯಾ? ಕೂತ್ಕೊಳ್ಳಯ್ಯ.
ಇಲ್ಲ, ಈ ಥರ ದುಡ್ಡು ಕೊಟ್ಟು ಮಾಡಿಸೋದೆಲ್ಲ ನನಗಿಷ್ಟ ಆಗಲ್ಲ.
ಇಲ್ಲಿ ನೋಡೋ, ದುಡ್ಡು ತಗೊಳ್ದೆ ಮಾಡೋದು ನನಗೂ ಇಷ್ಟ ಇಲ್ವೇ?
ನಿನ್ನ ಪಾಲಿಸಿ ನಿನಗಿರಲಿ, ನನ್ನ ಪಾಲಿಸಿ ನನಗೇ ಇರಲಿ. ನಾನು ಬರ್ತೀನಿ.
ರೀ ಯಜಮಾನ್ರೆ, ಹೋಗ್ಬೇಡಿ, ಬನ್ರಿ ಕೂತ್ಕೊಳ್ಳಿ.
ಹ್ಞೂ,
ಏನೋ ಗೊತ್ತಿಲ್ಲ ಯಜಮಾನ್ರೆ, ನೀವು ತುಂಬಾ ಇಷ್ಟ ಆಗ್ಬಿಟ್ರಿ. ನಿಮ್ಗೇನಾದ್ರೂ ಮಾಡ್ಬೇಕಲ್ಲ. ಹ್ಮ್ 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 ತಗೊಳ್ಳಿ ಯಜಮಾನ್ರೆ,
ಯಾಕಪ್ಪ ಇದು?
ಒಂದು ನಿಮಿಷ. ಹ್ಮ್ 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 ಇವಾಗ ಹೇಳಿ, ಏನು ವಿಷಯ?
<laughs>
ರೀ ಯಜಮಾನ್ರೆ, ನಾನು ಕೊಟ್ಟಿರೋ ಡೀಟೇಲ್ಸ್ ತಗೊಂಡು ನೀವು ಮತ್ತೆ ಕೋರ್ಟ್ಗೆ ಹೋಗಿ. ನೀವು ಕೇಸ್ ಗೆಲ್ಲೋದಿಕ್ಕೆ ನಾನು ಏನು ಬೇಕಾದರೂ ಮಾಡ್ತೀನಿ.